ಕೆಲವೊಂದು ರೈತರಿಗೆ ಸರ್ ನಾ ಪ್ರಾಕ್ಟಿಕಲಿ ಮಾತಾಡ್ತೇನೆ ಸರ್.
ಹ್ಞೂ
ಯಾಕಂತಂದರೆ ನಮ್ಮ ರೈತರು ಇದು ಕೊಯ್ಕೊಂಬಂದ್ರೆ ಕಂದು ಕೊಯ್ಕೊಂಬಂದಾನ, ಪಿಂಡ್ ಕೊಯ್ಕೊಂಬಂದಾನ, ಅದ್ರ ಸಲ ಪಿಂಡ್ ಕಾಣ್ತಂತಾರೆ ಸರ್.
ಹ್ಞೂ
ಇದನ್ನು ನೋಡಬೇಡಿ ದಯವಿಟ್ಟು. ನೀವು ಡೌಟ್ ಇದ್ದವರು ನೀವು ಸುಳಿನ ಮಾತ್ರ ನೋಡಿ, ಇದ್ರದ್ದು ಥಿಕ್ನೆಸ್ ನೋಡಿ, ಇದ್ರದ್ದು ಲೆಂತ್ ನೋಡಿ, ಇದ್ರದ್ದು ಡಯಾ ನೋಡಿ, ಇದಕ್ಕೆ ಯಾವುದು ರೋಗ ಇಲ್ಲ ಅಂತ ಇದ್ದೀರಾ ಸರ್. ಪ್ರತಿಯೊಂದು ಹೇಳ್ತಾರೆ.
ಯಾಕಂದರೆ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ.
ಹೌದು ಸರ್, ಹೌದು
ಅರ್ಜೆಂಟ್ ಅಂತ ಮಾಡಿದ್ರೆ ಫೇಲ್ಯೂರ್, ಇಲ್ಲ ಇದೇನೋ ಹಂಗೆ ಮಾಡ್ಬಿಡ್ಬೋದು, ಇಲ್ಲ ಆಮೇಲೆ ಹಾಕೋಣ ಬಾಳೆ ಆದಮೇಲೆ ಜೊತೆಗೆ ಡಯಂಚ ಸೆಣಬು ಹಾಕೋಣ ಅಂದರೆ ಫೇಲ್ಯೂರ್.
ಹೌದು ಸರ್, ಹೌದು ಹೌದು ಸರ್, ಹೌದು
ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಫೇಲ್ಯೂರ್ ಅಂತಾರೆ.
ಹ್ಞೂ
ತಪ್ಪು ತಿಳ್ಕೊಂಡಿರೋದೇನು ಅಂದರೆ ಫಾರ್ಮಿಂಗ್ ನೀವು ಮಾಡ್ತಾರೋ ಪದ್ಧತಿ ಫೇಲ್ಯೂರು. ಏನು ಸರ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಎಲ್ಲೋ ಒಂದು ಐದು ಲೀಟ್ರ್ can ಅಂಗಡೀಲಿ ಸಿಗುತ್ತೆ ಅಂತ ತೊಗೊಂಬಂದು ಒಯ್ದುಬಿಟ್ಟು ರಿಸಲ್ಟ್ ಬರಲ್ಲ ಅಂತ ಹೇಳಿದ್ರೆ ಸುಳ್ಳು.
ಹೌದು ಸರ್, ಹಾಂ ಹೌದು ಸರ್, ಹೌದು.
ನಿಮ್ಮ ಭೂಮಿ ಫಲವತ್ತತೆ ತುಂಬ ಇಂಪಾರ್ಟೆಂಟು. ನಮ್ಮ ಭೂಮಿಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಅಂತ ಏನಂತೀರಿ ಅದು ಇಂಪಾರ್ಟೆಂಟು, ಬಯೋಮಾಸ್ ಇಂಪಾರ್ಟೆಂಟು, ನಮ್ಮ ಭೂಮಿಲಿ ಇರೋಂಥ ಜೀವಾಣುಗಳು ಇಂಪಾರ್ಟೆಂಟು, ನಮ್ಮ ಭೂಮಿಲಿ ಎರೆಹುಳನೂ ಇರಬೇಕು. ಆ ಒಂದು ಬಾಕ್ಸನ್ನು ನಾವು ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಕಡಲೆ ಹಿಟ್ಟು ಹಾಕಿ ನೋಡಿ, ಇದು ನಮ್ಮ ಮ್ಯಾಜಿಕ್ ಇಲ್ಲಿದೆ. ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತು ತುಂಬ ದೂರದಿಂದ ಒಬ್ಬರು ಸ್ನೇಹಿತರು ಬಂದಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು ಏನೋ ಎಲ್ಲ ವೀಕ್ಷಕರಿಗೆ ಹೇಳಿ.
ನಮಸ್ತೆ ಸರ್. ಸರ್ ನಾನು ಎಸ್ ಎಸ್ ಪಾಟೀಲ್ ಅಂತ ಬಿಜಾಪುರಿಂದ ಬಂದಿದ್ದೇನೆ.
ಹ್ಞೂ ಹ್ಞೂ
ನಾನು ಮುಂಚೆ ತುಂಬ ಸರ್ಚ್ ಮಾಡ್ತಾಯಿದ್ದೆ. ಸರ್ಚ್ ಮಾಡ್ಬೇಕಂತಂದರೆ ನನಗೆ ಕಂಪ್ಲೀಟಾಗಿ from start to end detail ಸಿಕ್ಕಿರೋದಂದರೆ first earth ಫಾರ್ಮರ್ಸಿಂದ.
ಹ್ಞೂ
ಹಂತ ಹಂತವಾಗಿ ನನಗೆ ಸಿಗಲಿಲ್ಲ. ನೋಡ್ತಾ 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 ಹೋದಂಗೆ ಅವ್ರ ಅಪ್ಲಿಕೇಶನಲ್ಲಿ ಎಲ್ಲ ನೋಡ್ತಾ ಹೋದಂಗೆ ಅವ್ರು ಮಾಡೋ ಪ್ರಿಪ್ರೇಷನು ಎಲ್ಲ ನೋಡಿ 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 ಯಾಕೋ ತುಂಬ ಆಸಕ್ತಿಯಿಂದ ನಾನು ಮಾಡಬೇಕಂತ ಬಂದಿದ್ದೇನೆ.
ಇವತ್ತು ಬಿಜಾಪುರಿಂದ ಇಲ್ಲಿಗೆ ಬಂದಿದ್ದೀರಾ ಮೈಸೂರು, ಮೈಸೂರಿಂದ ಐವತ್ತು ಕಿಲೋಮೀಟ್ರ್ ನಮ್ಮ ಪ್ಲಾಟು.
ಹೌದು ಸರ್, ಹೌದು
ಸೊ ಏನು ಅನ್ನಿಸ್ತಾ ಇದೆ ಸರ್, ನೀವು ಬಾಳೆ ಹಾಕಿದ್ದೀರಾ?
ಸರ್. ನಾನು ಸರ್ ಟೋಟಲ್ ನನ್ನೊಂದು ಫಾರ್ಟಿ ಏಕರ್ಸ್ ಇದೆ ಸರ್.
ಎಷ್ಟು ಎಕರೆ ಸರ್ ನಿಮ್ಮದು ಟೋಟಲು?
ನಾನು ಈ ಸಾರಿ ಒಂದು ನಿಯರ್ಲಿ ಒಂದು ಸಿಕ್ಸ್ ಟು ಏಯ್ಟ್ ಏಕರ್ಸ್ ಏನಾದ ಬಾಳೆ ಮಾಡ್ಬೇಕಂತ ಮಾಡಿದ್ದೇನೆ.
ಹಾಂ ಹ್ಞೂ
ಈಗ ಇನಿಷಿಯಲಿ ಪ್ರಾಯೋಗಿಕವಾಗಿ ಒಂದು ಫಾರ್ಟಿ ಫೈವ್ ಗಿಡ ಮಾಡಿದ್ದೇನೆ ಸರ್. ನಾನು ಸುಮ್ಮನೆ ನೋಡಬೇಕು ಏನು ಡಿಸೀಸಸ್ ಬರುತ್ತೆ, ಏನು ಬರೋದಿಲ್ಲ, ಯಾವ ರೀತಿ ಬೆಳಿಬೇಕು, ಹೇಗೆ ಇರುತ್ತೆ ಅಂತ ಅದಕ್ಕೆ ಬಂದಿದ್ದೇನೆ ಸರ್.
ಹ್ಞೂ ಹ್ಞೂ
ನಾನು ಕೂಡ ಇಂಪ್ಲಿಮೆಂಟ್ ಮಾಡಿದ್ದೇನೆ. ನಾನು ಇಂಪ್ಲಿಮೆಂಟ್ ಮಾಡಿ ಒಂದು thirty to thirty to thirty five days ಆಗಿದೆ ಸರ್.
ಹ್ಞೂ
ನನ್ನ ಹತ್ರನೂ ಬೆಳೆ ಬಂದಿದೆ. ಆದರೆ ಇಲ್ಲಿ ಲೀವ್ಸು ಇಲ್ಲಿ ಸುಳಿ ನೋಡಬೇಕಂದ್ರೆ ಸರ್, ನಾನು ಕಂಪೇರ್ ಮಾಡಿದರೆ ಇದು ತುಂಬ ಚೆನ್ನಾಗಿ ಬಂದಿದೆ ಸರ್. ಇದು ನಾನು
ಹ್ಞೂ ನಮ್ಮದು ಇವಾಗ ಐವತ್ತು ದಿನ ಆಯಿತು ಸರ್ ನಾಟಿ ಮಾಡಿ.
ಹಾಂ ಐವತ್ತು ದಿನ ಅಂದರೆ ಸರ್ ತುಂಬ ಡಿಫ್ರೆನ್ಸ್ ಇದೆ ಸರ್.
ಸೊ
ನಾನು ಮೂವತ್ತು ದಿನ, ನಾನು ನಲವತ್ತು ದಿನ ಕಂಪೇರ್ ಮಾಡಿದ್ರು ನಿಮ್ಮದು ತುಂಬ ಡಿಫ್ರೆನ್ಸ್ ಇದೆ ಸರ್. ಯಾಕೆ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಸರ್, ನಿಮ್ಮದು ಇದು ಏನಿದೆಯಲ್ಲ ಸರ್, ಇದು ನಾನು ಎಲ್ಲ ಪ್ಲ್ಯಾಂಟಿಗೆ ಅಬ್ಸರ್ವ್ ಮಾಡ್ಬೇಕಂದ್ರೆ ಇದು ಸುಳಿ ತುಂಬ ಚೆನ್ನಾಗಿದೆ ಸರ್, ಮತ್ತು ಥಿಕ್ನೆಸ್ಸು ಚೆನ್ನಾಗಿದೆ ಸರ್, ಮತ್ತು ಲೆಂತು ಹೆಚ್ಚಿದೆ ಸರ್.
ಹ್ಞೂ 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 ಹ್ಞೂ
ನಮ್ಮದ್ರಲ್ಲಿ ಏನಿದೆ ಸರ್, ಸ್ವಲ್ಪ ಥಿಕ್ನೆಸ್ ಕೂಡ ಕಮ್ಮಿ ಇದೆ ಸರ್, ಸ್ವಲ್ಪ ಲೆಂತ್ ಕೂಡ ಕಮ್ಮಿ ಇದೆ ಸರ್.
ಹ್ಞೂ
ಮತ್ತು ಇದೇನು ಫಲ ಬಿಡ್ತಾ ಇದೆಯಲ್ಲ ಸರ್, ಇದು ಇದಕ್ಕಿಂತನೂ ನಮ್ಮ ಎಲೆ ಚಿಕ್ಕದಾಗಿದ್ದಾವೆ ಸರ್.
ಎಲೆ ಕ್ವಾಲಿಟಿ ಹೆಂಗಿದೆ ಸರ್? ಥಿಕ್ನೆಸ್ಸು?
ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸರ್. ಮತ್ತು ನಾನು ಅಂದ್ಕೊಂಡಿದ್ದೆ, ನಾನು ಕೂಡ ಜಿ ನೈನ್ ಇಂಪ್ಲಿಮೆಂಟ್ ಮಾಡಿದ್ದೇನೆ ಸರ್. ನಾ ಫಸ್ಟಿಗೆ ಬಂದೆ ಕೇಳಿದೆ ಇದೇನಂತ, ಇದು ಕಾಮನ್ ಕ್ರೈಟೇರಿಯಾ ಅಂತ ಹೇಳಿದ ನಂತರ ತಲೆ ಕೆಡಿಸೋಳಿಲ್ಲ.
ಹ್ಞೂ ಹ್ಞೂ
ಬಟ್ ಗಿಡ ಮಾತ್ರ ತುಂಬ ಫಲವತ್ತವಾಗಿದ್ದಾವೆ.
ಎಲ್ಲಕ್ಕಿಂತ ಹೆಚ್ಚಾಗಿ ವಿತೌಟ್ ಕೆಮಿಕಲ್ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಇದು ಖುಷಿ ಪಡೋಂಥ ವಿಷಯ ಸರ್ ಇದು.
ಸೊ ವೀಕ್ಷಕರೇ, ಇದು ಕಂಪ್ಲೀಟು ಹನ್ನೊಂದು ಎಕರೆ ಪ್ಲಾಟು ನಾವು ಮಾಡ್ತಾ ಇರೋದು. ಸೊ ಈ ಹನ್ನೊಂದು ಎಕರೆಯಲ್ಲೂ ನಾವು ಒಂದು ಇಡೀ ದನದ ಗೊಬ್ಬರನೂ ಹಾಕಿಲ್ಲ. ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ರು ದನದ ಗೊಬ್ಬರ ಹಾಕಿಲ್ಲ. ಏನಕ್ಕೆ ಅಂತ ಸರ್ಗೂ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ.
ಹೌದು ಸರ್.
ಏನಂದರೆ ಎಲ್ಲದಕ್ಕೂ ಮ್ಯಾಜಿಕ್ಕು ಫೌಂಡೇಶನ್ ಏನು ಅಂದರೆ ಸೆಣಬು ಮತ್ತು ಡಯಂಚ.
ಪದ್ ಸೆಣಬು ಡಯಂಚ.
ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಸೆಣಬು ಇಲ್ಲ ಡಯಂಚ ಹಾಕಿ ನೀವು ನಲ್ವತ್ತೈದರಿಂದ ಐವತ್ತೈದು ದಿನ ಬಿಡಲೇಬೇಕು.
ಹೌದು ಹೌದು, ಹೇಳ್ತಾ ಇದ್ದೀರಾ ಸರ್, ಪ್ರತಿಯೊಂದು ಹೇಳ್ತಾರೆ.
ಪ್ರತಿಯೊಂದು ವೀಡಿಯೋಲು ಇದು ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ.
ಹೌದು ಸರ್, ಹೌದು ಹೌದು ಸರ್, ಹೌದು
ಅರ್ಜೆಂಟ್ ಅಂತ ಮಾಡಿದ್ರೆ ಫೇಲ್ಯೂರ್, ಇಲ್ಲ ಇದೇನೋ ಹಂಗೆ ಮಾಡ್ಬಿಡ್ಬೋದು, ಇಲ್ಲ ಆಮೇಲೆ ಹಾಕೋಣ ಬಾಳೆ ಆದಮೇಲೆ ಜೊತೆಗೆ ಡಯಂಚ ಸೆಣಬು ಹಾಕೋಣ ಅಂದರೆ ಫೇಲ್ಯೂರ್.
ಹೌದು ಸರ್, ಹೌದು
ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಫೇಲ್ಯೂರ್ ಅಂತಾರೆ.
ಹ್ಞೂ
ತಪ್ಪು ತಿಳ್ಕೊಂಡಿರೋದೇನು ಅಂದರೆ ಫಾರ್ಮಿಂಗ್ ನೀವು ಮಾಡ್ತಾರೋ ಪದ್ಧತಿ ಫೇಲ್ಯೂರು. ಏನು ಸರ್?
ಹೌದು ಸರ್, ಹೌದು ಸರ್, ಹೌದು.
ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಎಲ್ಲೋ ಒಂದು ಐದು ಲೀಟ್ರ್ can ಅಂಗಡೀಲಿ ಸಿಗುತ್ತೆ ಅಂತ ತೊಗೊಂಬಂದು ಒಯ್ದುಬಿಟ್ಟು ರಿಸಲ್ಟ್ ಬರಲ್ಲ ಅಂತ ಹೇಳಿದ್ರೆ ಸುಳ್ಳು. ನಿಮ್ಮ ಭೂಮಿ ಫಲವತ್ತತೆ ತುಂಬ ಇಂಪಾರ್ಟೆಂಟು. ನಮ್ಮ ಭೂಮಿಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಅಂತ ಏನಂತೀರಿ ಅದು ಇಂಪಾರ್ಟೆಂಟು. ಬಯೋಮಾಸ್ ಇಂಪಾರ್ಟೆಂಟು. ನಮ್ಮ ಭೂಮಿಲಿ ಇರೋಂಥ ಜೀವಾಣುಗಳು ಇಂಪಾರ್ಟೆಂಟು. ನಮ್ಮ ಭೂಮಿಲಿ ಎರೆಹುಳನೂ ಇರಬೇಕು. ಇದೆಲ್ಲನೂ ಕರೆಕ್ಟಾಗಿ ಮಾಡಿದ್ರೂ ನಿಮಗೆ ತುಂಬ ಕಷ್ಟ ಅಂತ ಹೇಳೋದು ಸುಳ್ಳಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಈ ಹನ್ನೊಂದು ಎಕರೆ ಪ್ಲಾಟಲ್ಲಿ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಜಿ ನೈನು ಮತ್ತು ಕಬ್ಬು, ಕೋಸು, ಮೆಣಸಿನ್ಕಾಯಿ ಮತ್ತು ಕಳ್ಳಂಗಡಿ. ಕಳ್ಳಂಗಡಿ ಇವಾಗ ಜಸ್ಟು ನಾಲ್ಕು ದಿನ ಆಯ್ತು ಹಾಕಿ. ಕೋಸು ಬಗ್ಗೆ ಹೇಳ್ತಾ ಇದ್ರಿ ಸರ್, ನಿಮ್ಮ ಭಾಷೆಯಲ್ಲಿ ಏನೋ ಸೀರೆ ಉಡ್ಸಂಗೆ ಅದೇನಂತಾರೆ ಹೇಳಿ ನಮ್ಮ ವೀಕ್ಷಕರು.
<laughs> ಸರ್, ಇದು ಇಲ್ಲಿ ಹೇಗಿದೆ ಕೋಸು ಅಂತಂದರೆ, ಈಗ ಹೆಂಗಂತಂದರೆ ಒಂದು ಸರಸ್ವತಿ ಲಕ್ಷ್ಮಿ ಏನು ಕಮಲ ಹೂವದಲ್ಲೇ ಕೂತಿರ್ತಾಳಲ್ಲ ಒಂದು ಆಶೀರ್ವಾದ ಕೊಡೋಕ್ಕೆ, ಆ ಕಮಲ ಹೂವು ಇಲ್ಲೇ ಕಾಣ್ದಂಗೆ ಆಗ್ತಾ ಇದೆ ನನಗೆ.
ಹಾಂ ಹಾಂ
ಅದು ಕೋಸನು ಜಾಸ್ತಿ ಕೋಸಲ್ಲಿ ಕಮಲ ಹೂವು ಕಾಣ್ತಾ ಇದೆ.
ಕೋಸಲ್ಲಿ.
ಇದು ಯಾಕಾಗತ್ತೆ ಅಂತಂದರೆ, ನಾನು ನೋಡ್ಲಕ್ಕಾಗಿ ಇಷ್ಟು ದಿನ ನಾನು ನೋಡ್ಲಕ್ಕಾಗಿನೂ ಈಗ ನಾವು ಎಷ್ಟೋ ಜನ ಆರ್ಗ್ಯಾನಿಕ್ ಮಾಡ್ತಾ ಇದ್ದೀವಿ, ಎಷ್ಟೋ ಜನ ಕನ್ವರ್ಟ್ ಆಗ್ತಾ ಇದ್ದೀವಿ.
ಹ್ಞೂ
ಇದರಲ್ಲಿ ಒಂದು ಫೇಲ್ಯೂರ್ಸ್ ನಾವಿದ್ದೇವೆ.
ಹ್ಞೂ
ಎಸ್ಪೆಷಲಿ ನಾನು ನಾರ್ತ್ ಕರ್ನಾಟಕದಿಂದ ಬಂದಿದ್ದೇನೆ. ನಾ ಆರ್ಗ್ಯಾನಿಕ್ ಒಳಗೆ ನಮ್ಮಲ್ಲಿ ಯಾಕೆ ಫೇಲ್ ಆಗ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಜಾಗಕ್ಕೆ ಬಂದ ಮೇಲೆ ಗೊತ್ತಾಯಿತು ಯಾಕೆ ಫೇಲ್ ಆಗ್ತಾ ಇದ್ದಾರೆ ಜನ ಅಂತ.
ಹ್ಞೂ
ನಾವು ಆರ್ಗ್ಯಾನಿಕ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ, ಪದ್ಧತಿ ಮಾಡ್ತಾ ಇದ್ದೀವಿ, ಆದರೆ ನಾವು ಬೇಸಿಕಲಿ ಏನು ಬಿಡ್ತಾ ಇದ್ದೇವೆ, ಸೆಣಬು ಡಯಾಂಚನೆ ಹಾಕೋದಿಲ್ಲ ನಾವು.
ಹ್ಞೂ
ನಾವು ಆರ್ಗ್ಯಾನಿಕ್ ಪ್ರೊಡಕ್ಷನ್ ತಯಾರು ಮಾಡಿ ಒಂದು ಗಿಡಕ್ಕೆ ಹಾಕಿದಾಗ ಅದಕ್ಕೆ ತಿಲ್ಲಕ್ಕೆ ಆಹಾರ ಇಲ್ಲ ಅಂದಾಗ ಅದು ಆರ್ಗ್ಯಾನಿಕ್ ಹೆಂಗೆ ಸಸ್ಟೇನ್ ಆಗುತ್ತೆ?
ಹೌದು,
ಅದಕ್ಕೆ ಈ ಸೆಣಬು ಮತ್ತು ಇದು ಏನು ನವದನಗಳ ಕಡಿ ಅಂತಾರೆ, ಏನೇನಿದೆ ಏ ಇದನ್ನು ನಾವು ಮಾಡ್ತಾ ಹೋದರೆ, ಈಗ ಫಾರ್ ಎಕ್ಸಾಂಪಲು ನಾವು ಯಾವುದೇ
ಹಂಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಹಾಂ ಸುರೇಶ್, ಆ ಡ್ರಮ್ಮಲ್ಲಿ ಇದೆ ಅಲ್ವಾ ಔಷಧಿ? ಹಾಂ, ಹಂಗೆ ಮಾತಾಡ್.
ನಾವು ಯಾವುದೇ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟು ನಾವು ತಯಾರು ಮಾಡಿದರೆ, ಈಗ ಯಾವುದೇ ಆಗಲಿ ಗೋಮೂತ್ರ ಆಗಲಿ, ಹ್ಯೂಮಿಕ್ ಆ್ಯಸಿಡ್ ಆಗಲಿ, ಯಾವುದೇ ಆಗಲಿ ಒಂದು ಹಾಕಿದರೆ, ಇಲ್ಲಿ ಜೀವಾಮೃತ ಹಾಕಿದರೆ ನಾವು ಜೀವಗಳನ್ನು ಇಲ್ಲಿ ಹಾಕಿದೆವು. ಜೀವಗಳು ತಿಲ್ಲಕ್ಕೆ ಏನು ಬೇಕು?
ಹ್ಞೂ
ತಿಲ್ಲಕ್ಕೆ ಏನೂ ಇರೋದಿಲ್ಲ. ಆ ಟೈಮಲ್ಲಿ ಸರ್ ಹೇಳ್ದಂಗೆ ಸೆಣಬು ಡಯಾಂಚ ಮಾಡಿ ನಾವು ರೋಟ್ರು ಕಲ್ಟಿವೇಷನ್ ಹೊಡೆದ್ರೆ ಅದ್ರದ್ದು ನ್ಯೂಟ್ರಿಯೆಂಟು ಮ್ಯಾಕ್ರೋ ನ್ಯೂಟ್ರಿಯೆಂಟು ಭೂಮಿಯಲ್ಲಿ ಇರುತ್ತೆ. ಜೀವಾಮೃತ ಅವು ತಿಂದು ಬದುಕಿ ನಮ್ಮ ಗಿಡಗಳನ್ನು ಫಲವತ್ತಾಗತ್ತೆ.
ಖಂಡಿತ. ಸೊ ನಾನು ಹೇಳೋದು ವೀಕ್ಷಕರೇ, ಝೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಮಾಡ್ತಾರೆ.
ಜೀವಾಮೃತ, ಗೋಕುಕಾಮೃತ ನೂರಾರು ಇದ್ದಾವೆ, ಅದೆಲ್ಲ ಮಾಡೋದು ಒಳ್ಳೆಯದು. ಹಂಡ್ರೆಡ್ ಪರ್ಸೆಂಟ್ ಝೀರೋ ಬಜೆಟಲ್ಲಿ ಮಾಡ್ಬೋದು. ನಮ್ಮ ಪದ್ಧತಿಲಿ ಏನು ಅಂದರೆ, ನಾವು ಚಾಲೆಂಜ್ ಮಾಡೋದು ಕೆಮಿಕಲ್ ಅವ್ರಿಗಿಂತ ಜಾಸ್ತಿ ಇಳುವರಿ ಬರುತ್ತೆ. ಏನು ಸರ್, ನೀವೆಲ್ಲ ವೀಡಿಯೋಗಳು ನೋಡಿದ್ದೀರಾ.
ಸರ್ ಬಂದಿದೆ ಸರ್, ನೋಡ್ತಾ ಇದ್ದೀವಿ, ನೋಡಿದ್ದೇವೆ ಸರ್, ನೋಡಿದ್ದೇವೆ
ಸೊ ಕೆಮಿಕಲ್ ಅವ್ರಿಗಿಂತ ಜಾಸ್ತಿ ಇಳುವರಿ, ಕೆಮಿಕಲ್ ಅವ್ರಿಗಿಂತ ಖರ್ಚು ಕಮ್ಮಿ, ರೋಗ ಬಾಧೆ ಕಮ್ಮಿ, ಎಲ್ಲದಕ್ಕೂ ನಾವು ಪದ್ಧತಿ ಮುನ್ನೂರ ಅರವತ್ತೈದು ದಿನಾನು ಪದ್ಧತಿ ಹೇಳ್ಕೊಡ್ತೀರಿ. ನಿಮಗೆಲ್ಲರೂ ಯಾರು ಪದ್ಧತಿ ಹೇಳ್ಕೊಡೋರು ಇದ್ದಾರಾ ಸರ್?
ಸರ್. ಇಷ್ಟು ಡಿ ಕ್ಲೀನಾಗಿ ಸ್ಟಾರ್ಟ್ ಟು ಎಂಡ್ ಇಲ್ಲ ಸರ್.
ಹಾಂ
ಬೆಳೆದದ್ದು ನೋಡಿದ್ದೇವೆ, ಬೆಳೆಯೋದನ್ನು ನೋಡಿದ್ದೇವೆ, ಕಟಾವು ನೋಡಿದ್ದೇವೆ, ರೊಕ್ಕ ನೋಡಿದ್ದೇವೆ, ಬಟ್ ಒಂದು ಸಿಸ್ಟಮೆಟಿಕ್ ವೇ ಅಂತ ನೋಡಿಲ್ಲ ಸರ್.
ಹಾಂ
ನಾವು ಒಂದು ಸಿಸ್ಟಮೆಟಿಕ್ ವೇ ಅಂತಂದರೆ ಫ್ರಮ್ ಸ್ಟಾರ್ಟ್ ಟು ಎಂಡ್ ಯಾವ ಟೈಮಲ್ಲಿ ಏನು ಡಿಸೀಸ್ ಬರುತ್ತೆ, ಯಾವ ಟೈಮಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಬೆಳೆಯೋಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು. ಈಗ ಹ್ಯಾಂಗೆ ನಾವು ಮನೆ ಮಾಡ್ಬೇಕಂತಂದರೆ ಮೊದಲಿಗೆ ಡೈರೆಕ್ಟ್ ಮೇಲಿಂದ ಕೆಳಗೆ ಬರೋದಿಲ್ಲ, ಫೌಂಡೇಶನಿಂದ ಕೆಳಗೆ ಹೋಗ್ತೇವೆ. ನಾವು ಏನು ಮಾಡ್ತಾ ಇದ್ದೇವೆ, ಆರ್ಗ್ಯಾನಿಕ್ ಮಾಡ್ತಾ ಇದೀವಿ ಅಂತ ಆರ್ಗ್ಯಾನಿಕ್ ಎಲ್ಲ ತಯಾರು ಮಾಡ್ತೇವೆ, ಬಟ್ ಫೌಂಡೇಶನ್ ಮರಿತಾ ಇದ್ದೇವೆ ನಾವು.
ಎಲ್ಲದಕ್ಕಿಂತ ಮೇಯ್ನ್ ಮ್ಯಾಜಿಕ್ಕು ನಮ್ಮ ಜೀವಾಣುಗಳು, ನಮ್ದೇನು ಬಾಕ್ಸ್ ಬರುತ್ತೆ. ಸೊ ಇದು ಜಸ್ಟ್ ಬೇಸಿಕ್ ಆಯಿತು. ಒಂದು ಪ್ಲಾಂಟೇಶನ್ ಮಾಡೋಕ್ಕೆ ಮುಂಚೆ ಏನೇನು ಮಾಡಬೇಕು, ಪ್ಲಾಂಟೇಶನ್ ಯಾವ ಥರ ಮಾಡೋದು, ಇದು ಎಲ್ಲ ಒಂದು ಭಾಗ ಆಯಿತು. ಇನ್ನೊಂದು ಭಾಗ ನೂರ ಇಪ್ಪತ್ತೆಂಟು ಥರ ರೋಗಗಳು. ಏನು ಸರ್, ಇವತ್ತಿನ ದಿನ ಸಿಕ್ಕಾಬಟ್ಟೆ ರೋಗ, ಸಿಕ್ಕಾಬಟ್ಟೆ ಒಂದೊಂದು ಒಂದೊಂದು ಸತಿ ಒಬ್ರೊಬ್ರ ಹತ್ರ ಹೋದಾಗ ಒಂದೊಂದು ಔಷಧಿ ಹೇಳ್ತಾರೆ, ತಲೆ ಕೆಟ್ಟು ತಲೆ ಕೆಟ್ಟೋಗ್ಬಿಡುತ್ತೆ.
ಹೌದು ಸರ್, ತುಂಬ ರೋಗ ಸರ್, ತುಂಬ ರೋಗ ಸರ್. ಒಂದೊಂದೊಂದು ಔಷಧ ಸರ್, ಒಂದೊಂದು ಔಷಧ ಸರ್. ಹೌದು ಸರ್, ಹೌದು ಹೌದು ಹ್ಞೂ
ನಮ್ಮ ಮ್ಯಾಜಿಕ್ಕು ಇಲ್ಲಿರೋದು ಬುಡಕ್ಕೆ ಹಾಕೋದು ಒಂದೇ, ಸ್ಪ್ರೇ ಮಾಡೋದು ಒಂದೇ, ಎಲ್ಲದಕ್ಕೂ ಒಂದೇ, ಎಲ್ಲ ಗಿಡಕ್ಕೂ ಒಂದೇ. ಏನು ಸರ್, ಈ ಥರ ಎಲ್ಲರೂ ಕೇಳಿದ್ರಾ?
ಹೌದು ಸರ್. ಎಲ್ಲ ಇಲ್ಲ ಸರ್, ಇದನ್ನು ಫಸ್ಟ್ ಟೈಮ್ನ ಕೇಳ್ತಾರೆ ಸರ್.
ನೋಡಿ, ಅದು ಆಲ್ರೆಡಿ ನನ್ನ ಸೊಂಟದ ಲೆವೆಲ್ ಬಂದಿದೆ, ಬೇರೆ ಐವತ್ತು ದಿನ ಆಗಿದೆ.
ನಾನು
ಹಾಂ
ನಾವು ಸರ್ ನಾವು ಮೇನ್ ಕ್ಯಾಲ್ಕುಲೇಟ್ ಮಾಡೋದೇ ಇದನ್ನು ಸರ್.
ಹ್ಞೂ ಬುಡ ನೋಡಿ ಎಷ್ಟು ದಪ್ಪ ಇದೆ.
ಇದು ಎಷ್ಟು, ಇದು ಫಲವತ್ತು ಎಷ್ಟಿರುತ್ತೆ ಸರ್, ಅದು ಎಷ್ಟು ಫಲವತ್ತಿರುತ್ತೆ ಸರ್.
ಹ್ಞೂ
ಇದು ಥಿಕ್ನೆಸ್ನು ಸರ್ ಎಷ್ಟು ಚೆನ್ನಾಗಿದೆ ಸರ್ ಇದು ಕಾಯಿ. ಆದರೆ ನಾವು ಇದನ್ನು ನಾವು ಕಂದು ಕೊಯ್ಕೊಂಡ್ ಬಂದಿದ್ದೇವೆ ಅಂದರೆ ಸ್ವಲ್ಪ ಕಂದನ್ನ ನಾವು ಭಾಳ ತಲೆ ಕೆಡಿಸೋಳಿಲ್ಲ ಅಂದ್ರೆ ನೀವು ಇಲ್ಲಿ ಸುಳಿನ ನೋಡಿ.
ಹಾಂ, ಸುಳ್ಳಿಲ್ಲೇ ಗೊತ್ತಾಗುತ್ತೆ.
ನಾವು ಡಿಫಾಲ್ಟ್ ಕೇಸ್ನಲ್ಲಿ ನಮ್ಮ ಒಕ್ಕಲಿಗರು ಹೆಂಗಿದೆ ಸರ್, ಕಂದು ಕೊಯ್ಕೊಂಡ್ ಬಂದಿದ್ದಾರೆ ಅಂದ್ರೆ ಪಿಂಡನ ಕೊಯ್ಕೊಂಬಂದು ನಾನು ಹೇಳ ಪಿಂಡನ ಹೊಚ್ಚಾನ ಅದಕ್ಕೆ ಪಿಂಡ ಆಗ್ಯದ ಅಂತಾರೆ.
ಹಾಂ
ಅದಕ್ಕೆ ನಾವು ಇದನ್ನ ನೋಡಬೇಡಿ, ತಿಳಿದವ್ರು ಯಾವಾಗಲೂ ಸುಳಿನ ನೋಡಬೇಕು.
ಹ್ಞೂ
ಸುಳಿನ ನೋಡಿ ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗತ್ತೆ.
ಎಲ್ಲದರದ್ದು ಕ್ವಾಲಿಟಿ ಎಲೆ ನೋಡಿ, ಸುಳ್ಳಿ ನೋಡಿ. ನೋಡಿ ವೀಕ್ಷಕರೇ, ಇದು ಎಲ್ಲರದ್ದು ಮ್ಯಾಜಿಕ್ ಏನು ಅಂದರೆ, ಸುರೇಶ್ ಅವರೇ ಸ್ವಲ್ಪ ತೆಗಿತೀರಾ ನೋಡಿ. ನಮ್ಮ ಏನು ಒಂದು ಬಾಟ್ಲಲ್ಲಿ ಹದಿನೈದು ಬ ಚಿಕ್ಕ ಚಿಕ್ಕ ಬಾಟ್ಲು ಬರುತ್ತೆ ಒಂದು ಬಾಕ್ಸಲ್ಲಿ. ಆ ಒಂದು ಬಾಕ್ಸನ್ನು ನಾವು ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಕಡಲೆ ಹಿಟ್ಟು ಹಾಕಿ ನೋಡಿ, ಇದು ನಮ್ಮ ಮ್ಯಾಜಿಕ್ ಇಲ್ಲಿದೆ. ಇದು ನಮ್ಮ ಜೀವಾಣುಗಳ ಮ್ಯಾಜಿಕ್ಕು. ಸೊ ಇದನ್ನು ನಾವು ಎಲ್ಲದಕ್ಕೂ ಮ್ಯಾಜಿಕ್ಕು ಇದು ಇರೋದ್ರಿಂದ.
ಇದು ಸೇಮ್ ನಮ್ಮದು ಎಳೆನೀರು ಗತಿನೇ ಇದೆ ನೋಡಿ ಸರ್. ಇದು ಎಳೆನೀರು, ಹಾಂ
ಹಾಂ, ಏನು ಎಳ್ನೀರು ಥರ ಇದೆಯಾ? ಒಬ್ರೊಬ್ಬರು ಹೇಳ ಹಾ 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 ನೋಡಿ ಹೆಂಗೆ ಘಮ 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 ಅಂತಿದೆ. ಸೊ
ಎಳ್ನೀರು. ಈ ಬಾ ಬಾಳೆಕಾಯಿ, ಇದು ನಮ್ಮ ಪೂಜಾರಿಗಳು ಬಾಳೆಕಾಯಿ ಹಾಲ ಸಕ್ಕರೆ ಕಲಿಸಿ ಪ್ರಸಾದ ಕೊಡ್ತಾರೆ ನೋಡಿ.
ಪಂಚಾಮೃತ.
ಹಾ ಸೇಮ್ ಆ ಸ್ಮೆಲ್ ಇದೆಯಲ್ಲ
ಪಂಚಾಮೃತ ಟೇಸ್ಟ್. ಸೊ ಇದು ನಮ್ಮ ಗಿಡಗಳ ನಮ್ಮ ಮ್ಯಾಜಿಕ್ಗೆ ಮೇಯ್ನು. ನಮ್ಮ ಪದ್ಧತಿಲಿ ಮ್ಯಾಜಿಕ್ ಇದೇನೆ. ಇದನ್ನು ನೀವು ತಿಂಗ್ಳಿಗೆ ಒಂದೇ ಸತಿ ಬಾಳೆಗೆ ಒಂದು ಸತಿ ತಿಂಗಳಿಗೆ ಬುಡಕ್ಕೆ ಹಾಕೋದು, ಒಂದು ಸತಿ ಸ್ಪ್ರೇ ಮಾಡೋದು, ಇಷ್ಟೇ ಮಾಡಬೇಕಾಗಿರೋದು.
ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ
ತರಕಾರಿ ನೋಡ್ಬೋದು ನೀವಿಲ್ಲೇ ನೋಡಿ, ಈ ಪಕ್ಕ ಕಾಣ್ತಾ ಇದೆ, ಫಸ್ಟ್ ಕ್ಲಾಸ್ ಆಗಿದೆ. ಸರ್ ಹೇಳ್ತಾ ಇದ್ರು, ಸರ್ ಈ ಥರ ಆರ್ಗ್ಯಾನಿಕಲ್ಲಿ ಬೆಳೆದವ್ರು ಯಾವ್ದಾದ್ರು ನೋಡಿದ್ರಾ?
ಸರ್. ಇಲ್ಲ ಸರ್, ನಾನು ತುಂಬಾ ಕಡೆ ತಿರುಗಾಡಿದ್ದೇನೆ ಸರ್, ಬಟ್ ಇಷ್ಟು ಪರ್ಫೆಕ್ಟ್ ಆಗಿ ಅದು ಎಸ್ಪೆಷಲಿ ಸರ್ ಅಗ್ರಿಕಲ್ಚರಲ್ಲಿ ಕೆಲವೊಂದು ಬರ್ತವೆ ಸರ್. ನೀವು ಏನಂದ್ರೆ ವೆಜಿಟೇಬಲ್ ಬೇಯಿಸಿದಾರಲ್ಲ ಸರ್, ನಾವು ಅದಕ್ಕೆ ನಿಮಗೆ ಅಪ್ರಿಷಿಯೇಟ್ ಮಾಡ್ತೇವೆ ಸರ್.
ಹಾಂ
ಯಾಕಂತಂದ್ರೆ ಈ ತೆಂಗಿನ ಗಿಡ ನೋಡಿ ಸರ್, ಈ ತೆಂಗಿನ ಗಿಡದಲ್ಲಿ ನಮಗೆ ದೀಡ್ಸೆ ಬರಲಿಲ್ಲ ಅಂದ್ರೂ ಒಂದು ಎಂಬತ್ತು ಕಾಯಿ ಆದ್ರೂ ಬರುತ್ತೆ ಸರ್. ಬಟ್ ವೆಜಿಟೇಬಲ್ ಅನ್ನೋದು ಹಂಗಲ್ಲ ಸರ್.
ಹಾಂ
ವೆಜಿಟೇಬಲ್ ಅನ್ನೋದು ಬರ್ಬೇಕಂತಂದ್ರೆ ಅದಕ್ಕೊಂದು ಸ್ಪೆಸಿಫಿಕ್ ಆಗಿ ಒಂದು ಸಿಸ್ಟಮೆಟಿಕ್ ವೇ ಇದ್ರೆ ಅದು ಬೆಳೆಯುತ್ತೆ ಸರ್. ಅದು
ಹಾಂ ಹಾಂ ಸೊ ನೋಡ್ಬೋದು ಇಲ್ಲಿ ಬರೀ ಐವತ್ತು ದಿನ ಈ ಕಡೆ ಇರೋದೆಲ್ಲ ನೇಂದ್ರ ಏಲಕ್ಕಿ ನೋಡಿ, ಅದು ಫುಲ್ ಏಲಕ್ಕಿ ನೋಡ್ಬೋದು ನಿಮಗೆ.
ಇಲ್ಲಿ ನೋಡಿ ಸರ್, ಈ ಸುಳಿ ನೋಡಿ ಸರ್, ಇದು ಈ ಸುಳಿ ನೋಡಿ ಸರ್, ಈ ಸುಳಿನ ಫಲವತ್ತತೆ ನಾನು ಅದಕ್ಕೆ ಹೇಳೋದು ರೈತರಿಗೆ.
ನೋಡಿ ಸುಳಿ ನೋಡಿ.
ಕೆಲವೊಂದು ರೈತರಿಗೆ ಸರ್ ನಾ ಪ್ರಾಕ್ಟಿಕಲಿ ಮಾತಾಡ್ತೇನೆ ಸರ್.
ಹ್ಞೂ
ಯಾಕಂತಂದ್ರೆ ನಮ್ಮ ರೈತರು ಇದು ಕರ್ಕೊಂಬಂದ್ರೆ ಕಂದು ಕೊಯ್ಕೊಂಬಂದಾನ, ಪಿಂಡ್ ಕೊಯ್ಕೊಂಬಂದಾನ, ಅದ್ರ ಸಲ ಪಿಂಡ್ ಕಾಣ್ತಂತಾರೆ ಸರ್.
ಹ್ಞೂ
ಇದನ್ನ ನೋಡಬೇಡಿ ದಯವಿಟ್ಟು. ನೀವು ಡೌಟ್ ಇದ್ದವರು ನೀವು ಸುಳಿನ ಮಾತ್ರ ನೋಡಿ, ಇದ್ರದ್ದು ಥಿಕ್ನೆಸ್ ನೋಡಿ, ಇದ್ರದ್ದು ಲೆಂತ್ ನೋಡಿ, ಇದ್ರದ್ದು ಡಯ ನೋಡಿ, ಇದಕ್ಕೆ ಯಾವುದು ರೋಗ ಇಲ್ಲ.
ಅದು ಓಪನ್ ಆದಾಗ ನೋಡಿ ಈ ಥರ ಆಗುತ್ತೆ.
ಹಾ
ಥಿಕ್ನೆಸ್ ನೋಡಿ, ಇದು ಮೇಲಿಂದ ತೋರಿಸ್ತೀನಿ.
ನೋಡಿ
ಹಾಂ, ಇದು ನೋಡಿ ಸರ್ ಎಷ್ಟು ದಪ್ಪ ಇದೆ.
ದಪ್ಪ ಇದೆ ಸರ್, ಯಾವುದು ರೋಗ ಇಲ್ಲ ಸರ್. ಮೇನ್ ಅಂತಂದ್ರೆ ಸ್ವಲ್ಪ ದಪ್ಪ ಕಮ್ಮಿ ಇದ್ರೆ ಪರವಾಗಿಲ್ಲ ಸರ್, ನಮಗೆ ನಮಗೆ ರೋಗ ಇಲ್ಲ ಸರ್, ಯಾವುದು ಒಂದು ಡಿಸೀಸ್ ಇಲ್ಲ ಸರ್, ಅದು ಇಂಪಾರ್ಟೆಂಟ್ ಸರ್ ಅದಕ್ಕೆ.
ಹ್ಞೂ ಹ್ಞೂ ಸೊ ಇದು ಐವತ್ತು ದಿನದ್ದು. ಸೊ ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟು ನೀವು ಇದೇ ಥರ ಬೆಳಿಬೇಕಂದ್ರೆ ಫಸ್ಟು ಅರ್ತ್ ಅಂತ ನಿಮ್ಮ ಯೂಟ್ಯೂಬಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಮಾಡಿದ್ದೀರಿ ನಿಮಗೋಸ್ಕರ. ಫಸ್ಟಿಂದ ಎಂಡ್ ತನಕ ಏನೂ ಇಲ್ಲ, ನಿಮ್ಮ ಲೈಫಲ್ಲಿ ಒಂದು ಗುರಿ ಇರಬೇಕು, ಹಿಂದೆ ಒಂದು ಗುರು ಇರಬೇಕು. ಆ ಗುರುನೇ ನಮ್ಮ ಅಪ್ಲಿಕೇಶನ್ ಫಸ್ಟ್ ಅರ್ತ್ ಅಂತ ನೀವು ಆ್ಯಂಡ್ರಾಯ್ಡಲ್ಲಿ ಹೋಗಿ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪ್ರತಿಯೊಂದು step by step hundred percent ಮಾಹಿತಿ ಇರುತ್ತೆ. ಎಲ್ಲೂ ನೀವು ಆಚೆ ಹೋಗಬೇಕಾಗಿಲ್ಲ, ಯಾರನ್ನೂ ಕಾಂಟ್ಯಾಕ್ಟ್ ಮಾಡಬೇಕಾಗಿಲ್ಲ. ಯಾಕಂದರೆ ಅಕ್ಕಪಕ್ಕದಲ್ಲಿರೋರೇ ತಲೆ ಕೆಡಿಸ್ಬಿಡ್ತಾರೆ. ಒಂದೊಂದು ಸತಿ ಒಂದೊಂದು ಥರ ತಲೆ ಕೆಡಿಸಿ ನಿಮಗೆ ಭಯ ಬರ್ಸಿ ಹಾಳು ಮಾಡ್ತಾರೆ. ಶೈತಾನ್ ಕಿದ್ದಾರೆ ಅಂದರೆ ಬಗಲ್ ಮೆಹೆ ಅಂತೆ. ಸೊ ನಮ್ಮ ಅಕ್ಕಪಕ್ಕದವರೇ ನಮಗೆ ತ ತಪ್ಪು ದಾರಿ ತಪ್ಪಿಸ್ಕೊಡ್ತಾರೆ.
ಆದರೂ ಸದ್ಯಕ್ಕೆ ಸ್ವಲ್ಪ ಚೇಂಜ್ ಆಗಿದೆ ಸರ್.
ಹಾಂ.
ಸೈತಾನಿಕ್ ಇದೆ ಅಂದ್ರೆ ಬಗಲ್ ಮೇಲೆ ಬಡ್ಡೆ ಕೈ ಅನ್ನಂಗೆ ಆಗಿದೆ ಸರ್.
<laughs> ಸೊ ಹಾಗಾಗಿ ವೀಕ್ಷಕರೇ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಚಾಲೆಂಜ್ ಸಾವಿರಾರು ಜನ ಉದ್ಧಾರ ಆಗಿದ್ದಾರೆ. ನೀವು ಉದ್ಧಾರ ಆಗಬೇಕಂದ್ರೆ ಯೂಟ್ಯೂಬ್ ನೋಡಿ, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಪ್ರತಿಯೊಂದು ಸ್ಟೆಪ್ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, thank you sir.
ನಮಸ್ಕಾರ ನಮಸ್ಕಾರ.